ನಮಸ್ಕಾರ. ನವರಾತ್ರಿಯ ಪರ್ವಕಾಲದಲ್ಲಿ ಏಳನೆಯ ದಿವಸ ಕಾಲರಾತ್ರಿ ದೇವಿಯನ್ನು ಆರಾಧನೆ ಮಾಡ್ತೇವೆ. ಕಾಲರಾತ್ರಿ ದೇವಿಯನ್ನು ಸ್ತುತಿ ಮಾಡುವಂತಹ ಶ್ಲೋಕ ಹೀಗಿದೆ. ಏಕವೇಣಿ ಜಪಾಕರ್ಣಪೂರ ನಗ್ನಾಖರಾಸ್ಥಿತ ಲಂಬೋಷ್ಟಿ ಕರ್ಣಿಕಾಕರ್ಣಿ ತೈಲಾಭ್ಯಕ್ತ ಶರೀರಿಣಿ ವಾಮಪಾದೋಲ್ಲಸಲ್ಲೋಹ ಲತಾ ಕಂಟಕಭೂಷಣ ವರ್ಧನ ಮೂರ್ಧಧ್ವಜ ಕೃಷ್ಣ ಕಾಲರಾತ್ರಿರ್ಭಯಂಕರೀ. ಜಗನ್ಮಾತೆಯಾದ ದುರ್ಗೆಯ ಏಳನೆಯ ಶಕ್ತಿಯನ್ನು ಕಾಲರಾತ್ರಿ ಎನ್ನುವ ಹೆಸರಿನಿಂದ ಕರೀತೇವೆ. ಇವಳ ಶರೀರದ ಬಣ್ಣ ದಟ್ಟವಾದ ಅಂಧಕಾರದ ರೀತಿಯಲ್ಲಿ ಕಪ್ಪಾಗಿದೆ. ತಲೆಯ ಕೂದಲನ್ನು ಬಿಟ್ಟುಕೊಂಡು ಹರಡಿಕೊಂಡಿದ್ದಾಳೆ ಇವಳು. ಕತ್ತಿನಲ್ಲಿ ಮಿಂಚಿನಂತೆ ಹೊಳಿತಾ ಇರತಕ್ಕಂಥ ಮಾಲೆಯನ್ನು ಧರಿಸಿದ್ದಾಳೆ. ಇವಳಿಗೆ ಮೂರು ಕಣ್ಣುಗಳಿವೆ. ಈ ಮೂರೂ ಕಣ್ಣುಗಳು ಕೂಡ ಬ್ರಹ್ಮಾಂಡದಂತೆ ಗೋಲಾಕಾರವಾಗಿವೆ. ಈ ಕಣ್ಣಿನ ವಿಕಿರಣಗಳು, ಕಿರಣಗಳು ಅವು ವಿದ್ಯುತ್ತಿನಂತೆ ಮಿಂಚಿನಂತೆ ಹರಡಿಕೊಂಡಿವೆ. ಇವಳ ಮೂಗಿನ ಉಚ್ಛ್ವಾಸ ನಿಶ್ವಾಸದಿಂದ ಅಗ್ನಿಯ ಭಯಂಕರವಾದಂಥ ಜ್ವಾಲೆಗಳು ಹೊರಕ್ಕೆ ಬರ್ತಾ ಇವೆ. ಇವಳ ವಾಹನ ಕತ್ತೆ. ಮೇಲಕ್ಕೆ ಎತ್ತಿರುವಂತಹ ಬಲಗೈ ವರಮುದ್ರೆಯಿಂದ ಕೂಡಿದೆ. ಎಲ್ಲರಿಗೆ ವರವನ್ನು ನೀಡುವವಳಾಗಿದ್ದಾಳೆ. ಕೆಳಗಿನ ಬಲಕೈ ಅಭಯ ಮುದ್ರೆಯಿಂದ ಕೂಡಿದೆ. ಎಡಗೈಯ ಮೇಲಿನ ಕೈಯಲ್ಲಿ ಕಬ್ಬಿಣದ ಮುಳ್ಳುಗಳನ್ನು ಧರಿಸಿದ್ದಾಳೆ. ಕೆಳಗಿನ ಕೈಯಲ್ಲಿ ಖಡ್ಗವನ್ನು ಧರಿಸಿದ್ದಾಳೆ. ಕಾಲರಾತ್ರಿ ದುರ್ಗೆಯ ಸ್ವರೂಪ ನೋಡಲು ಅತ್ಯಂತ ಭಯಂಕರವಾದದ್ದು. ಆದರೆ ಇವಳು ಯಾವಾಗಲೂ ಕೂಡ ಶುಭ ಫಲವನ್ನೇ ಕೊಡ್ತಾಳೆ. ಈ ಕಾರಣದಿಂದಲೇ ಇವಳನ್ನು ಶುಭಂಕರಿ ಅಂತ ಕೂಡ ಕರೀತಾರೆ. ನೋಡಲಿಕ್ಕೆ ಭಯಾನಕವಾದಂಥ ರೂಪವನ್ನು ಧರಿಸಿದ್ದರೂ ಕೂಡ ಲೋಕಕ್ಕೆ ಮಂಗಳವನ್ನೇ ಒಳಿತನ್ನೇ ಉಂಟು ಮಾಡುವುದರಿಂದ ಇವಳನ್ನು ಶುಭಂಕರಿ ಅಂತ ಕರೀತಾರೆ. ಇವಳನ್ನು ಆರಾಧನೆ ಮಾಡತಕ್ಕಂಥ ಭಕ್ತರಿಗೆ ಭಯ ಭೀತಿಗಳು ದೂರವಾಗುತ್ತದೆ. ಇವಳ ರೂಪವನ್ನು ನೋಡಿ ಭಯಗೊಳ್ಳಬೇಕಾದಂತಹ ಅವಶ್ಯಕತೆಯೇ ಇಲ್ಲ. ನವರಾತ್ರಿಯ ಏಳನೆಯ ದಿವಸ ಕಾಲರಾತ್ರಿಯ ಉಪಾಸನೆ ಮಾಡತಕ್ಕಂಥ ವಿಧಾನ ಇದೆ. ಈ ದಿವಸ ಸಾಧಕನ ಮನಸ್ಸು ಸಹಸ್ರಾರ ಚಕ್ರದಲ್ಲಿ ನೆಲೆಗೊಳ್ಳುತ್ತದೆ. ಅವನಿಗಾಗಿ ಬ್ರಹ್ಮಾಂಡದ ಎಲ್ಲ ಸಿದ್ಧಿಗಳ ಬಾಗಿಲುಗಳು ತೆರೆದುಕೊಳ್ತವೆ. ಈ ಚಕ್ರದಲ್ಲಿ ಸ್ಥಿತನಾದಂಥ ಸಾಧಕನ ಮನಸ್ಸು ಸಂಪೂರ್ಣವಾಗಿ ತಾಯಿಯಾದಂಥ ಕಾಲರಾತ್ರಿಯ ಸ್ವರೂಪದಲ್ಲಿ ಸ್ಥಿತವಾಗಿರುತ್ತದೆ. ಅವಳ ಸಾಕ್ಷಾತ್ಕಾರದಿಂದ ಸಿಗುವಂಥ ಪುಣ್ಯಕ್ಕೆ ಆ ಸಾಧಕ ಭಾಗಿಯಾಗ್ತಾನೆ. ಅವನ ಮನಸ್ಸಿನ ತಾಪಗಳು, ವಿಘ್ನಗಳು ನಾಶವಾಗಿ ಹೋಗುತ್ತವೆ. ಅವನಿಗೆ ಅಕ್ಷಯ ಪುಣ್ಯಲೋಕ ಪ್ರಾಪ್ತಿಯಾಗುತ್ತದೆ. ಜಗನ್ಮಾತೆಯಾದಂಥ ಕಾಲರಾತ್ರಿ ದುಷ್ಟರ ವಿನಾಶವನ್ನು ಮಾಡ್ತಾಳೆ. ದಾನವರು, ದೈತ್ಯರು, ರಾಕ್ಷಸರು, ಭೂತ ಪ್ರೇತಗಳು ಮುಂತಾದವುಗಳು ಇವುಗಳ ಸ್ಮರಣೆಯಿಂದಲೇ ಭಯಭೀತವಾಗಿ ಓಡಿ ಹೋಗುತ್ತವೆ.
ಇವಳು ಗ್ರಹಬಾಧೆಯನ್ನು ಕೂಡ ದೂರ ಮಾಡುವವಳಾಗಿದ್ದಾಳೆ. ಇವಳ ಉಪಾಸನೆ ಯಾರು ಮಾಡ್ತಾರೆ, ಆ ಉಪಾಸನೆ ಮಾಡತಕ್ಕಂಥ ಸಾಧಕರಿಗೆ ಅಗ್ನಿಯ ಭಯ ಇರುವುದಿಲ್ಲ, ಜಲಭಯವಿರುವುದಿಲ್ಲ, ಜಂತು ಭಯ ಇರುವುದಿಲ್ಲ, ಶತ್ರು ಭಯ ಇರುವುದಿಲ್ಲ, ರಾತ್ರಿಯ ಭಯ ಇರುವುದಿಲ್ಲ, ಕತ್ತಲೆಯ ಭಯ ಇರುವುದಿಲ್ಲ. ಇವಳ ಕೃಪೆಯಿಂದ ಆ ಸಾಧಕ ಸರ್ವತಾ ಭಯಮುಕ್ತನಾಗಿ ಈ ಪ್ರಪಂಚದಲ್ಲಿ ಬದುಕ್ತಾನೆ. ಕಾಲರಾತ್ರಿ ದೇವಿಯ ಸ್ವರೂಪ ವಿಗ್ರಹವನ್ನು ತನ್ನ ಹೃದಯದಲ್ಲಿ ನೆಲೆಗೊಳಿಸಿಕೊಂಡಂತಹ ಮನುಷ್ಯನಿಗೆ, ಭಕ್ತನಿಗೆ, ಸಾಧಕನಿಗೆ ವಿಶೇಷವಾದಂಥ ಫಲವನ್ನು ಈಕೆ ಅನುಗ್ರಹ ಮಾಡ್ತಾಳೆ. ಯಮ ನಿಯಮ ಸಂಯಮ ಎನ್ನತಕ್ಕಂಥ ಯಾವ ವಿಭಾಗ ಇದೆ ಅದನ್ನು ಸಂಪೂರ್ಣವಾಗಿ ಸಾಧಕ ಪಾಲಿಸಬೇಕಾಗ್ತದೆ. ಮನಸ್ಸು, ವಚನ, ಶರೀರದ ಪವಿತ್ರತೆಯನ್ನು ಆತ ಕಾಪಾಡಿಕೊಳ್ಳಬೇಕಾಗ್ತದೆ. ಹೀಗೆ ಮಾಡಿದಾಗ ಆ ಕಾಲರಾತ್ರಿ ದೇವಿಯು ಶುಭಂಕರಿ ದೇವಿಯಾಗಿ ಕಂಗೊಳಿಸ್ತಾಳೆ. ಅವಳ ಉಪಾಸನೆಯಿಂದ ಉಂಟಾಗುವಂಥ ಶುಭ ಫಲಗಳನ್ನು ನಾವು ಲೆಕ್ಕಿಸಲಿಕ್ಕೆ ಸಾಧ್ಯವಿಲ್ಲ. ನಿರಂತರವಾದಂತಹ ಶುಭ ಫಲಗಳನ್ನು ಆಕೆಯ ಸ್ಮರಣೆ, ಧ್ಯಾನ, ಪೂಜೆಯಿಂದ ಪಡೆಯಲಿಕ್ಕೆ ಸಾಧ್ಯವಾಗುತ್ತದೆ. ಹಾಗಾಗಿ ಅವಳನ್ನು ಈ ಬಗೆಯಲ್ಲಿ ಮತ್ತೊಮ್ಮೆ ಸ್ತುತಿ ಮಾಡ್ತೇವೆ ನಾವು. ಕಾಲರಾತ್ರಿ ಮಹಾರಾತ್ರಿ ಮೋಹರಾತ್ರಿಶ್ಚ ದಾರುಣ ತ್ವಂ ಶ್ರೀಹಿ ತ್ವಮೀಶ್ವರಿ ತ್ವಂ ರೀಹಿ ತ್ವಂ ಬುದ್ಧಿರ್ಬೋಧಲಕ್ಷಣ. ಹಾಗಾಗಿ ಕಾಲರಾತ್ರಿ ದೇವಿಯು ಶುಭಂಕರಿ ದೇವಿಯಾಗಿ ಲೋಕಕ್ಕೆ ಮಂಗಲವನ್ನು ಉಂಟು ಮಾಡ್ತಾಳೆ. ಸಾಧಕನು ಇವಳನ್ನು ನಿರಂತರವಾಗಿ ಉಪಾಸನೆ ಮಾಡಬೇಕು ಅಂತ ಹೇಳಿ ಜ್ಞಾನಿಗಳು ಹೇಳ್ತಾರೆ. ನಾವು ಏಳನೆಯ ದಿವಸ ಕಾಲರಾತ್ರಿ ದೇವಿಯನ್ನು ಆರಾಧನೆ ಮಾಡಿ ಶುಭ ಫಲಗಳನ್ನು ಪಡೆಯೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.